ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ, ಹೇಳ್ರಿ.
ಇದು TATA Indica Vista ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹಾಂ ಸರ್.
ಮಾಡಲ್ ಎಷ್ಟಿದು?
ಮಾಡಲು 2012 ಸರ್.
2012?
ಹೌದು.
ಓನರ್?
ಓನರು 7-8 ಐತೆ ಸರ್ ಅದು.
ಇನ್ಸೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ?
ಅದು ಮೊನ್ನೆ ಸರ್ ಇಂಜಿನ್ ಬೇರೆ ಚೇಂಜ್ ಮಾಡಿದ್ದೀವಿ.
ಹಾಂ.
ಎಲ್ಲ ಗಾಡಿ ಕಂಡೀಷನ್ ಇದೆ ಸರ್.
ರಮೇಶ್ ಫೋನ್ ಹಚ್ಚಿ ಹೇಳ್ಬೇಕಿಲ್ರಿ ಮತ್ರಿ.
ಲೋನ್ ಏನಿಲ್ಲ ತಾನೆ ಗಾಡಿ ಮೇಲೆ?
ಏನಿಲ್ಲ ಸರ್, ಎಲ್ಲ ರನ್ನಿಂಗ್ ಗಾಡಿನ.
ರಮೇಶ್ ಫೋನ್ ಹಚ್ಚಿ ಹೇಳ್ಬೇಕಿಲ್ಲ.
ಬೇರೆ ಗಾಡಿ ಬೇಕಾಗಿದೆ ನಿಮಗೆ, ಇದು ಸ್ವಿಫ್ಟ್ ಗಾಡಿ ಬೇಕಾಗಿದೆ.
ಹಾಂ.
ಅದಕ್ಕೆ ಸ್ವಲ್ಪ ಚೇಂಜ್ ಮಾಡ್ತಾ ಇದೀವಿ ಅಷ್ಟೇ.
ಓಕೆ, ಇದು ಫೀಚರ್ಸ್ ಏನು ಬರ್ತದೆ?
ಮತ್ ನನಗ ಹೇಳ್ಕೊತ ಬಂದ್ರ.
ಫೀಚರ್ಸು ಸರ್, ಅದು ಅಲ್ಲಿ LED TV ಇದೆ.
ಹಾಂ.
ಇದು ಸೌಂಡ್ ಸಿಸ್ಟಮ್ ಇದೆ.
ಹಾಂ.
ಈಗ ಹೋಗಿ ಬಿಡ್ತೇನ್ರಿ.
ಅದು ಬಿಟ್ಟರೆ ಮತ್ತೆ ಬೇರೆ ಎಲ್ಲ ಥರ ಇವರು.
ಪವರ್ ವಿಂಡೋ, ಪವರ್ ಸ್ಟೇರಿಂಗ್ ಈ ಥರ ಎಲ್ಲ ಬರ್ತದಲ್ವಾ?
ಹಾಂ ಸರ್, ಪವರ್ ಸ್ಟೇರಿಂಗ್ ಇದೆ.
Power steering, power window.
ಹಾಂ ಸರ್.
ಸಿಸ್ಟಮ್ ಇದೆಯಾ?
ಇದೆ ಸರ್.
ಇಷ್ಟ ಅಲ್ಲ ಇದು?
ಹಾಂ ಸರ್.
ಗಾಡಿ ಆಕ್ಸಿಡೆಂಟ್, ರಿಪೇಂಟ್ ಈ ಥರ ಏನಾಗಿಲ್ಲ ತಾನೆ?
ಏನಿಲ್ಲ ಸರ್, ಮತ್ತೆ ಎಲ್ಲ ಗಾಡಿ ಕಂಡೀಷನ್ ಇದೆ. ಗಾಡಿ ರನ್ನಿಂಗ್ ಗಾಡಿನೇ ಅದು.
ಹಾಂ.
ಇಲ್ಲಿ ಗಾಡಿ ಲೋಕಲ್ ಬಾಡಿಗೆ ಹೊಡಿತಾ ಇರ್ತೀವಿ, ಅದರ ಎಲ್ಲ ಗಾಡಿ ರನ್ನಿಂಗ್ ಇದೆ.
ನಿಮ್ ಕಡೆ 1000 ಇಸ್ಕೊಂಡಿದ್ನಿ ಅಂದ್ರ ನಾನು.
ರನ್ನಿಂಗ್ ಎಷ್ಟಾಗಿದೆ?
ಏನ್ ಸರ್?
ರನ್ನಿಂಗ್ ಎಷ್ಟಾಗಿದೆ ಇವಾಗ ಗಾಡಿ?
ಗಾಡಿ ರನ್ನಿಂಗ್ ಒಂದು ನೋಡಿಲ್ಲ ಸರ್.
ಟೈರ್ಗಳು?
ನೋಡಿ, ಟೈರ್ ಎಲ್ಲ ಕಂಡೀಷನ್ ಇದೆ ಸರ್, ಒಂದು 80% ತನಕ ಇದೆ.
ಗಾಡಿ ಆಕ್ಸಿಡೆಂಟ್, ರಿಪೇಂಟ್ ಈ ಥರ ಏನಾಗಿಲ್ಲ ತಾನೆ?
ಇಲ್ಲ ಸರ್, ರೀಪೇಂಟಿಂಗ್ ಅಂತ ಏನಿಲ್ಲ.
ಹಾಂ, ಎಲ್ಲಿ ಗಾಡಿ ಇರೋದು ಲೊಕೇಶನ್?
ಇಲ್ಲಿ ಗೋಕಾಕ್ ತಾಲೂಕು, ಬೆಳಗಾಂ ಡಿಸ್ಟಿಕ್ಕು, ವಿಲೇಜ್ ಬಿಲ್ಕುಂಜಿ ಅಂತ.
ಇದು ರೇಟ್ ಎಷ್ಟು ಹೇಳ್ತಿದ್ರೆ ಗಾಡಿಗೆ?
ಸರ್, ಅದು ಗಾಡಿಗೆ 1.50 ಫೈನಲ್ ಮಾಡ್ಕೊಡ್ತೀವಿ.
50,000 ಹೇಳ್ತಿದ್ದೀರಾ?
ಬಂದು ಹಾಂ.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಇದು?
ಅದೇ ಸರ್, ನಿಮ್ಗೆ ನಿಮ್ಮ ಇದರಿಂದ ಬಂದ್ರೆ ಒಂದು 5-10 ಸಾವಿರ.
ನನಗೆ 1.40 ಕೊಡ್ತೀರಾ ಫೈನಲ್?
ಹಾಂ, ಆಯ್ತು ಸರ್, ಆಯ್ತು.
ಮಾಡಲ್ ಎಷ್ಟಿದೆ?
ಮಾಡಲ್ 2012 ಸರ್.
12. ಓನರು?
ಓನರು 7-8 ಆಗಿದೆ ಸರ್.
7-8 ಓನರ್ ಆಗಿದೆ. 1,40,000 ಫೈನಲ್?
ಹಾಂ ಸರ್, ಗಾಡಿ ಎಲ್ಲ ಇಂಜಿನ್ ಕಂಡೀಷನ್ ಎಲ್ಲ ಮಾಡಿಸಿವಿ ಸರ್, ಎಲ್ಲ ಓಕೆ ಇದೆ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
Okay sir, okay.